ಕೇವಲ ಜ್ಞಾನ ಕಲ್ಯಾಣ ಸಂಪುಟ, ಮಹಾವೀರ ಮಹಾದರ್ಶನ, ಕಾವ್ಯರಚನೆ ಡಾಕ್ಟರ್ ಲತಾ ರಾಜಶೇಖರ್, ವ್ಯಾಖ್ಯಾನ ಕಾವ್ಯವಾಚನ ಮತ್ತು ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ, ಮೈಸೂರು. ಸೋಪಾನ ಏಳು. ಪ್ರಕಾಶಿಸಿರಲವನ ಮೌನವ ಚಂದ್ರದರ್ಪಣದೊಲು ವಿಹರಿಸುತ್ತ ಕೊಲ್ಲಾಗ ಸನ್ನಿವೇಶದಲ್ಲಿ ತಲುಪಿದನಾ ಮಹಾವೀರನು ಬ್ರಾಹ್ಮಣ ಗ್ರಾಮವನು. ಸಂಪನ್ನವಾದರವಗೆ ನಿರಂತರಾಯ ಪಾರಣೆಯು ದೊರಕಿತು ಗೋಶಾಲಕೆಗೆ ಹಳಸಿದನ್ನದ ಭಿಕ್ಷೆಯೋ. ತಂದೀಯಲು ಕೆಟ್ಟ ಆಹಾರವನ ಗೃಹಿಣಿ ನುಡಿದನು ಗೋಶಾಲಕನು ಕಡುಕೋಪದಿಂದಲಿ ಕುರಿತವಳನು. ಲಜ್ಜೆಯಾಗದೇನು ತಂಗಿ ನಿನಗೆ ನೀಡಲಿಂತಿಹ ಹಳಸಿದನ್ನವನು ಸಾಧುವಿಗೆ ತಿಳಿಯದೇನು ಸಾಧುಗಳಿಗೆಂತಹ ಆಹಾರವನು ನೀಡಬೇಕೆಂದು ನಿನಗೆ ನೀಡಬೇಕಲ್ಲದೆ ಸಾಧುಗಳಿಗೆ ನಾವು ಉತ್ತಮ ಆಹಾರವನು ನೀಡುವರೇನು ಇಂತಹುದನು ನಿಜದಿ ನಿಜದೇ. ಪಶ್ಚಾತ್ತಾಪವಾಗಿಹುದೆನಗೆ ಕಂಡು ನಿನ್ನ ಅಜ್ಞಾನವನು ನೀಡಬೇಕು ನೀನಿನ್ನು ಮುಂದೆ ಶುದ್ಧಾಹಾರವನೇ ಸಾಧು ಸಂತರಿಗೆ, ಇಲ್ಲದಿರೆ ನಾಶವಾಗುವೆ ನೀನು ನಿಶ್ಚಿತದೀ. ಇಂತು ಶಪಿಸಿ ಅವಳನು ತೆರಳಿದನಲ್ಲಿಂದ ಗೋಶಾಲಕನು ಸ್ವೀಕರಿಸಿದೆಯ ಆಹಾರವನು ಅಂತೆ ಆ ಕ್ಷಣದಲ್ಲಿಯೇ ನಿಶ್ಚಯಿಸಿದನವನು ಗೆಲ್ಲಬೇಕೆಂದು ರಸನೇಂದ್ರಿಯವನು. ಆ ಹೀಗೆ ಮಹಾವೀರ ಮುನಿ ತನ್ನ ವಿಹಾರ ಯಾತ್ರೆಯನ್ನ ಮುಂದುವರಿಸ್ತಾ ಇದ್ದಾರಂತೆ ಕೊಲ್ಲಾಗ ಸನ್ನಿವೇಶದಲ್ಲಿ. ಮಹಾವೀರ ಮುನಿ ಒಂದು ಬ್ರಾಹ್ಮಣರಿರ್ತಕ್ಕಂಥ ಗ್ರಾಮಕ್ಕೆ ತೆರಳುತ್ತಾರಂತೆ. ಅಲ್ಲಿ ಆ ಪಾರ ಪಾರಣೆ ದೊರೆತು, ನಿರಂತ ನಿರಂತರಾಯ ಪಾರಣೆ ಆಯಿತು. ಗೋಶಾಲಕನಿಗೆ ಹಳಸಿದ ಅನ್ನದ ಭಿಕ್ಷೆಯನ್ನು ಕೊಡ್ತಾರಂತೆ ಅಲ್ಲಿಯ ಜನ. ಆ ಆಹಾರವನ್ನು ನೋಡಿದ ತಕ್ಷಣ ಗೃಹಿಣಿ ಗೋಶಾಲಕ ಕೋಪದಿಂದ ಹೇಳ್ತಾನಂತೆ, ನಿಂಗೆ ನಾಚಿಕೆ ಆಗೋದಿಲ್ವ ಸಹೋದರಿ, ನಿನಗೆ ನೀಡಲಿಂತಿಯ ಹಳಸದೆನ್ನವನ್ನು ಸಾಧುವಿಗಿಂತ ಹಳಸಿದ ಅನ್ನವನ್ನು ನೀನು ಸಾಧುವಿಗೆ ಕೊಡ್ತಿದೀಯಲ್ಲ, ಹಾಗೆ ನನಗೂ ಕೊಡ್ತಾ ಇದೆಯಲ್ಲ, ಸಾಧುಗಳಿಗೆ ಎಂಥ ಆಹಾರ ಕೊಡಬೇಕು ಅಂತ ನಿನಗೆ ಗೊತ್ತಿಲ್ಲ. ಉತ್ತಮ ಆಹಾರವನ್ನು ನೀಡಬೇಕು ನೀನು. ನಿನ್ನ ನೋಡಿ ನನಗೆ ಪಶ್ಚಾತ್ತಾಪ ಆಗ್ತಾ ಇದೆ ನಿನ್ನ ಜ್ಞಾನಕ್ಕೆ. ನೀನು ಇನ್ನು ಮುಂದೆ ಶುದ್ಧ ಆಹಾರವನ್ನೇ ಸಾಧು ಸಂತರಿಗೆ ಕೊಡಬೇಕಿಲ್ಲ, ನಾಶ ಆಗೋಗ್ತೀಯ ನೀನು ನಿಶ್ಚಿತವಾಗಿ ಅಂತೇಳಿ ಶಪಿಸಿ ಅಲ್ಲಿಂದ ಗೋಶಾಲಕ ಅವನು ಆಹಾರ ತೆಗೆದುಕೊಳ್ಳದೆ ಮುಂದೆ ಹೋಗ್ತಾನಂತೆ. ಆಗ ಅವನು ಕೂಡ ನಿಶ್ಚಯ ಮಾಡ್ತಾನೆ, ಆ ರಸ ಗೆಲ್ಲಬೇಕು ತನ್ನ ರಸನೇಂದ್ರಿಯವನು ಎಂಬುದಾಗಿ. ಆ ಅಲ್ಲಿಗೆ ಆ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಮಹಾವೀರ ಮಹಾದರ್ಶನದ ಆ ಮಹಾವೀರ ಮಹಾದರ್ಶನದ ಈ ಸೋಪಾನ ಏಳು, ಆ ಏಳನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಭೇಟಿಯಾಗೋಣ. ನಮಸ್ಕಾರ.